ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಅವರು ನೋಡಿ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ಸ್ ಮಾಡಿ, ಹಾಗೆಯೇ ಅವರಿಂದ ಇನ್ನೊಬ್ರಿಗೂ ಕೂಡ ತಲುಪಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ಸ್ ಮಾಡಿ, ಮರೀದೆ ಜಾಸ್ತಿ ಜಾಸ್ತಿ ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸು ನನಗೆ ತುಂಬ ಇನ್ಸ್ಪೈರು ಅಂತ ಹೇಳ್ತೀನಿ. ಇನ್ನು ಇವಾಗ ಹಾಲು ತಂದೆ, ಇಪ್ಪತ್ತು ರೂಪಾಯಿದು ಅರ್ಧ ಲೀಟ್ರು. ಸ್ವಲ್ಪ ಹಾಲಿತ್ತು ಬೆಳಗ್ಗೆ, ಸ್ವಲ್ಪ ಹಾಲೆಲ್ಲ ಪಾತ್ರೆ ಸ್ವಲ್ಪ ತೂತಾಗಿತ್ತಲ್ಲ, ಹಂಗಾಗಿ ಹಾಲೆಲ್ಲ ಹೋಗ್ಬಿಟ್ಟಿತ್ತು. ಈಗ ಮಕ್ಳಿಗೆಲ್ಲ ಹಾಲು ಕಾಯಿಸ್ಕೊಡ್ಬೇಕಲ್ಲ, ಕಮ್ಮಿ ಆಗುತ್ತೆ. ಆಮೇಲೆ ನಾವು ಬೇರೆ ಕಾಫಿ ಕಾಸ್ಕೋಬೇಕು. ಸರಿ ಆಯಿತು ಅಂತ ಇವಾಗ ಒಂದು ಅರ್ಧ ಲೀಟ್ರು ತಂದಿದ್ದೀನಿ. ಅದು ಇದು ಎರಡು ಮಿಕ್ಸ್ ಮಾಡಿ ಕಾಯಿಸಿ ಕಾಫಿ ಮತ್ತು ಮಕ್ಳಿಗೆ ಹಾಲು ಎರಡೂ ಕೂಡ ಕಾಯಿಸ್ಕೊಡ್ಬೇಕು. ಇನ್ನು ಪಾಲಕ್ ಸೊಪ್ಪು ತಂದಿದ್ದೀನಿ, ಇಪ್ಪತ್ತು ರೂಪಾಯಿಗೆ ಮೂರು ಕಂತೆ. ಹಂಗಾಗಿ ಅದನ್ನು ಪಾಲಕ್ ಮಶಪ್ ಮಾಡೋಣ, ತುಂಬ ದಿನ ಆಯಿತು ಮಾಡೇ ಇಲ್ಲ, ಹಂಗಾಗಿ ಮಶಪ್ ಮಾಡೋಣ ಅಂತ. ಇನ್ನು ಸ್ವಲ್ಪ ಹಂಗೆ ಪಾತ್ರೆಗಳೆಲ್ಲ ಇದೆ, ಸ್ವಲ್ಪ ಬಟ್ಟೆ ತೊಳಿತಾ ಇದೆ, ಮಕ್ಕಳವು ಮಾತ್ರ. ನಮ್ಮವು ನಾಳೆ ಬೆಳಿಗ್ಗೆ ತೊಳಿತೀನಿ, ನೀರು ಬರುತ್ತೆ. ಸ್ವಲ್ಪ ಮಕ್ಕಳವು ಮಾತ್ರ. ಇನ್ನೇನು ನಾನು ಇನ್ನೊಂದು ಐದಾರು ದಿನ ದೀಪ ಹಚ್ಚೋದಕ್ಕೆ ಹೋಗೋದಿಲ್ಲ, ಹಂಗಾಗಿ ಅದಾದಮೇಲೆ ಹಚ್ತೀನಿ. ಅದೊಂದು ಇವಾಗ ಕೆಲಸ ಕಮ್ಮಿ ಅಷ್ಟೇ. ಪಾತ್ರೆಗಳು ಸ್ವಲ್ಪ ಇದೆ, ಊಟ ಆದಮೇಲೆ ಬೆಳಗೋದು ಈಗಲೇ ಬೆಳಗೋದು ನೋಡ್ತೀನಿ. ಒಟ್ಟಿನಲ್ಲಿ ನೈಟೇ ಬೆಳಗಿಡಬೇಕು. ನೈಟ್ ರೊಟೀನ್ ತೋರಿಸಿ ತೋರಿಸಿ ಅಂತಿದ್ರಲ್ವ, ಹಂಗಾಗಿ ಇವತ್ತು ನೈಟ್ ರೊಟೀನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ಸರಿನಾ? ಕೇಳ್ತಾಯಿದ್ರು ಒಬ್ಬರು ಸಿಸ್ಟರು ನೈಟ್ ರೊಟೀನ್ನ ಶೇರ್ ಮಾಡಿ ಅಂತ, ಅವ್ರಿಗೋಸ್ಕರ ಇದು ನೈಟ್ ರೊಟೀನ್ ವ್ಲಾಗ್, ಓಕೆನಾ? ಸಂಜೆಯಿಂದ ನೈಟ್ವರೆಗೂ ಏನೆಲ್ಲ ಆಗುತ್ತೆ ಅಂತ. ಓಕೆ, ಇವತ್ತಿನ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಸಂಜೆಯಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಯಾಕಂತಂದರೆ ಬೇಗ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರನ್ನ ರಾ ನಾಳೆನೂ ಕೂಡ ಆಗೋಂಗೆ ಮಾಡ್ತೀನಿ. ಇವಾಗ ಯಾವ ರೀತಿ ಇರುತ್ತೆ ಅಂತಂದರೆ ಪ್ರಾಬ್ಲಮ್ಸ್ಗಳು ಕೆಲವೊಂದಷ್ಟು ಜನಕ್ಕೆ ಬೇರೆಯವ್ರು ಯಾರೋ ದುಡ್ಡು ಕೊಡ್ತಾ ಇದ್ದಾರೆ, ದುಡ್ದು ಕೊಡ್ತಾ ಇದ್ದಾರೆ ಅಂತ ಅಂದರೆ ಅದನ್ನು ಇವ್ರು ಕಷ್ಟಪಟ್ಟು ದುಡ್ದಿರಲ್ಲ ನೋಡಿ, ಅವಕ್ಕೆ ಒಂದು ಏನೋ ಮಾನವೀಯತೆ ಅನ್ನೋದಿರಲ್ಲ. ದುಡ್ಡು ಕೊಟ್ಟಿದ್ದಾರೆ, ದುಡ್ದು ನಮಗೆ ಹಾಕ್ತಾಯಿದ್ದಾರೆ ಅನ್ನೋದು ಕೂಡ ಮಾನವೀಯತೆ ಇರಲ್ಲ, ಹಂಗೆ ಮಾತಾಡ್ತಾರೆ ಅವ್ರಿಗೆ ಇಷ್ಟ ಬಂದಂಗೆ. ಅದಾದಮೇಲೆ ನೆಕ್ಸ್ಟು ದುಡ್ಡು ಕೊಟ್ಟಿದ್ದಾರಲ್ಲ ಅದ್ರ ತಕ್ಕನಾಗಾದ್ರೂ ಉಳ್ಸೋಣ, ಮಾಡೋಣ, ಅಥವಾ ಸ್ವಲ್ಪ ಅಡ್ಜಸ್ಟ್ಮೆಂಟಲ್ಲಿ ಹೋಗೋಣ ಅನ್ನೋದಿಲ್ಲ. ಬೇಕಾಬಿಟ್ಟಿ ಅದನ್ನು ಮಾಡು, ಇದನ್ನು ಮಾಡು, ಹಿಂಗೆ ಮಾಡು, ಹಂಗೆ ಮಾಡು, ಏನು ಅಷ್ಟಿಲ್ದಂಗೆ ಆಯಿತಾ, ಇಷ್ಟಿಲ್ದಂಗೆ ಆಗೈತಾ, ಇವೇ ಥರ ಬೇಕಾಬಿಟ್ಟಿ ಮಾತುಗಳು, ಒಂಥರ ನೆಗ್ಲಿಜೆನ್ಸಿ ಅಂತಾರಲ್ಲ ಆ ಥರ ಮನುಷ್ಯರುಗಳು. ಮತ್ತು ಇನ್ನೊಂದು ಏನಂತದು ಲೋಕಲ್ ಮೆಂಟಾಲಿಟಿ, ಚೀಪ್ ಮೆಂಟಾಲಿಟಿ ಅಂತ ಹೇಳ್ತಾರಲ್ಲ, ಆ ರೀತಿ ಮನಸ್ಥಿತಿಗಳು. ಇಂಥ ಇಂಥವ್ರನ್ನ ಮನೇಲಿ ಇಟ್ಕೊಂಡು ನಾವು ಬದುಕ್ಕೊಂಡು ಹೋಗ್ತಾಯಿದ್ದೀವಲ್ಲ, ನಮಗೆ ಕೆಲವೊಂದಷ್ಟು ಜ ಕೆಲವೊಂದು ಸಲ ಬುದ್ಧಿ ಇರೋಲ್ಲ, ಕೆಲವೊಂದು ಸತಿ ಬುದ್ಧಿ ಇರುತ್ತೆ. ಅದು ಏನು ಕಷ್ಟಗಳನ್ನೆಲ್ಲನೂ ಫೇಸ್ ಮಾಡಿ ಬಂದಿರ್ತೀವಿ, ಮತ್ತು ಅದೇ ತಪ್ಪನ್ನು ಮಾಡಿದಾಗ ನಮ್ಗೆ ಬುದ್ಧಿ ಇರೋಲ್ಲ. ಅವೆಲ್ಲ ಏನು ಇಷ್ಟೆಲ್ಲ ಮಾಡಿದ್ದೀನಿ, ಹೀಗೆಲ್ಲ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದರೆ ಆವಾಗ ನಮಗೆ ತಾನಾಗೆ ತಾನು ಬುದ್ಧಿ ಬರುತ್ತೆ. ಇಲ್ಲ ಪದೇ ಪದೇ ಅಯ್ಯೋ ಅವ್ರು ಹಂಗೆ ಪಾಪ ಹಿಂಗೆ, ನಾವು ಇನ್ನೂ ಇಲ್ದಲೇ ಯಾರು ನೋಡ್ಕೊತಾರೆ ಹಂಗೆ ಹಿಂಗೆ ಅಂತ ಹೋಯ್ತೀವಿ, ಅವ್ರ ಬುದ್ಧಿಗಳ್ನ ತೋರಿಸ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಇಂಥ ಇದರಲ್ಲೂ ಜಯಿಸ್ಬೇಕಾಗೈತೆ, ಜೀವನ ನಡೆಸ್ಬೇಕಾಗೈತೆ. ಏನು ಗೊತ್ತಾ, ಕೆಲವೊಂದಷ್ಟು ಜನ ಬೆಂಕಿ ಹಚ್ಚ ಸಾರಿ ಕಿಡಿ ಹಚ್ಚೀರ್ತಾರೆ, ಮನೆಗೆ ಬಂದು ಬೆಂಕಿ ಹಚ್ಚುತ್ತಾರೆ ಅಷ್ಟೆ. ಇಂಥ ಈ ಥರ ಏನು ಮಾಡೋಕ್ಕಾಗಲ್ಲ, ಇದ್ರ ಅರ್ಥ ನೀವೇ ತಿಳ್ಕೊಳ್ಳಿ. ಇನ್ನು ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲನೂ ಕೂಡ ಒಗಿತಿದ್ನಲ್ವ, ಸ್ವಲ್ಪ ಜಾಲಿಸಿ ಹಂಗೇ ಒಣಗಾಕೋಣ ಅಂತ ಅಂದ್ಬಿಟ್ಟು. ಏನೇ ಆಗಲಿ ಫ್ರೆಂಡ್ಸ್, ಜನಗಳ ಮಧ್ಯೆ ಜನ ನಮ್ಮ ಜನ ಮೆಚ್ಚಲಿ ಅಂತ ಕೆಲಸ ಮಾಡೋ ಅಂಥ ಜನಗಳೇ ಜಾಸ್ತಿ ಇದ್ದಾರೆ. ದೇವ್ರು ಮೆಚ್ಚಲಿ ಅಂತ ಮಾಡಲ್ಲ, ಜನಗಳು ಮೆಚ್ಚಲಿ ಅಂತ ಅಂದ್ಬಿಟ್ಟು ಮಾಡ್ತಾರೆ. <laughs> ಇಂಥ ಅವ್ರಿಗೆ ಏನು ಹೇಳ್ಬೇಕು ಹೇಳ್ರಿ. ಒ ಎಂಥದ್ದು ಅದೆಂಥದ್ದು ಹಣ್ಣು ಅಂತಾರಲ್ಲ, ಗಾದೆ ಹೇಳ್ತಾರೆ ಗೊತ್ತಾ ನಿಮಗೆ, ಮೇಲೆಲ್ಲ ಬಳುಕು ಒಳಗೆಲ್ಲ ಉಳುಕು, ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು, ಈ ಥರ ಗಾದೆಗೆ ಅವರು ಸಂಬಂಧಪಡ್ತಾರೆ. ಈ ಥರ ಏನೇ ಮಾಡಿರಿ ನೀವು, ಏನೇ ಮಾಡಿದ್ರೂ ತಲೆಗೆ ಹಾಕ್ಕೊಳ್ಳೋದು. ಅವ್ರಿಗೆ ಯಾರು ಇಷ್ಟ ಅವ್ರಿಗೆ ಫಸ್ಟಿಂದನೂ ಅದೇನೆ, ಅವ್ರದ್ದು ಹೆಂಗಾರ ಎಕ್ಕುಟ್ಟು ಹೋಯ್ತಾ ಇರಲಿ, ಅವಾಗೇನು ಬೇರೆಯವ್ರದ್ದು ಮಾತಾಡಿಕೊಂಡು ಇದು ಮಾಡ್ತಾರೆ. ಅವ್ರದ್ಗುಳ್ದಾದರೆ ಉಸ್ರು ದಸ್ರು ಏನೂ ಇರಲ್ಲ. ಇನ್ನೊಬ್ರದ್ದು ಮಾತಾಡಬೇಕಾದ್ರೆ ಊರೆಲ್ಲ ಕಿತ್ತೋಗಂಗೆ ಮಾತಾಡ್ತಾರೆ. ನಿಜವಾಗ್ಲೂ ಒಂದೊಂದು ಸಲ ಏನು ಅನಿಸುತ್ತೆ, ಥೂ ನಾನಿಷ್ಟು ಎಜುಕೇಟೆಡ್ ಆಗಿದ್ದೂನು ನಾನು ಈ ಥರ ಸುಮ್ಮನೆ ಯಾಕೆ ನಿರ್ಧಾರ ತಗೊಂಡೆ ನಾನು ಅನ್ನೋ ಥರನೂ ಆಗುತ್ತೆ. ಆದರೆ ಇದಕ್ಕೆಲ್ಲನೂ ಕೂಡ ಎಜುಕೇಟೆಡೇ ಆಗಬೇಕು ಅನ್ನೋದೇನಿಲ್ಲ, ಎಂಥ ಸೂಕ್ಷ್ಮ ಮನಸ್ಸಿರೋರ್ಗೂ ಕೂಡ ಅರ್ಥ ಆಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ತಮ್ಮ ಹತ್ರನೂ ಮಾತಾಡಿಕೊಂಡು ಇನ್ನೊಬ್ರ ಹತ್ರನೂ ಮಾತಾಡಿಕೊಂಡು ಇನ್ನೊಬ್ರ ಹತ್ರ ಮಾ ಹಿಂಗೆ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳಿರ್ತಾರೆ, ಪಿನ್ ಇಕ್ಕಿರ್ತಾರೆ ಅಷ್ಟೇ. ಅದಾದಮೇಲೆ ಅಲ್ಲೋದಾಗ ಅವ್ರದ್ದೇನೂ ಇರೋಲ್ಲ, ಅವ್ರಿಗೇನು ಮಾತೇ ಆಡಿಲ್ವೇನೋ ಅನ್ನೋ ಥರ ನಿಂತ್ಕೊತಾರೆ. ಅದಾದಮೇಲೆ ಕೊನೆಗೆ ಕೆಟ್ಟವ್ರಾಗೋದು ಯಾರು ಹೇಳಿ? ನಾವೇ. ಈ ಥರ ಈ ಸಂಸಾರ ಅನ್ನೋ ನೌಕೆಯಲ್ಲಿ ಇವೆಲ್ಲ ಸುತ್ತಿ ಬಳಸಿ ಸುತ್ತಿ ಬಳಸಿ ಬರ್ತವೆ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ, ಬ್ಲ ಸುಮ್ಮನೆ ಬ್ಲಾಗ್ ಮಾಡೋ ಬದಲು, ಬ್ಲಾಗಲ್ಲಿರುವಂತಹ ವಿಚಾರಗಳನ್ನ ಹೇಳೋ ಬದಲು ಈ ಥರ ವಿಚಾರಗಳನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ನನಗೇನಾದರೂ ಮೆಂಟಲಿ ಅಪ್ಸೆಟ್ ಆಗಿದ್ದೀನ? ಹೌದು, ಮೆಂಟಲಿ ಅಪ್ಸೆಟ್ ಆಗಿದ್ದೀನಿ ನಾನು. ಏಕಂತಂದರೆ ಎಷ್ಟೆಲ್ಲ ಮಾಡಿದ್ರೂ ಬೆಲೆ ಸಿಗಲ್ಲ ಫ್ರೆಂಡ್ಸ್. ಏನೋ ಒಂದು ಮನುಷ್ಯನ ಬಾಯಿ ಜೋರಿರುತ್ತೆ ಅಂತ ಅಂದ್ಬಿಟ್ರೆ ಅವನೇ ಯಾವಾಗಲೂ ಕೂಡ ಜೋರು ಜಗಳ ಮಾಡ್ತಾನೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅನ್ನೋದೇ ಅಲ್ಲ, ಆಯಿತಾ? ಜೋರು ಸ್ವಲ್ಪ ವಾಯ್ಸ್ ಜೋರು ಕೇಳಿಸ್ತು ಅಂತಂದರೆ ಆ ವ್ಯಕ್ತಿನೇ ಜಗಳ ಮಾಡ್ತಾನೆ, ಆ ವ್ಯಕ್ತಿನೇ ಸರಿ ಇಲ್ಲ ಅನ್ನೋ ಥರನೂ ಕೂಡ ಬಿಹೇವ್ ಮಾಡ್ತಾರೆ ಜನ. ಜನದ ಮಾತಿಗೆ ನಾವೇನಾದ್ರು ತಲೆ ಕೆಡಿಸ್ಕೊಂಡು ಹೋದರೆ ಫೈನಲಿ ಕೊನೆಗೆ ಕೆಟ್ಟ ಇದನ್ನು ಏನು ಏನು ಗತಿ ಇಲ್ದಲೇ ಹೋಗೋದು ನಾವೇನೆ. ಅಂಥವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು. ಏನಿದ್ರು ದೇವರಿಗೆ ನಾವು ಹೆದ್ರುಕೋಬೇಕೇ ಹೊರತು ಜನಗಳಿಗಲ್ಲ. ಈ ವಿಚಾರಗಳನ್ನ ಬ್ಲಾಗಲ್ಲೇ ಯಾಕೆ ಹೇಳ್ತೀನಿ ಅಂತಂದರೆ ಎಲ್ಲರಿಗೂ ತಲುಪಲಿ. ನಾವಂತೂ ಅರ್ಥೈಸಿ ಹೇಳೋಕ್ಕಾಗಲ್ಲ, ಅವ್ರವ್ರ ಲೈಫ್ ಇರೋರಿಗೆ ಹೆಂಗಿರುತ್ತೆ ಅನ್ನೋದು ಗೊತ್ತು. ಇನ್ನು ಕೆಲವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ವಲ್ಲ, ಕಷ್ಟ ಅನ್ನೋದು ಏನೂ ಗೊತ್ತಿರಲ್ವಲ್ಲ ಅಂಥವ್ರು ಮಾತಾಡ್ತಾರೆ. ಇನ್ನು ಕೆಲವರು ಇವೆಲ್ಲ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ, ಆದರೂ ನಾನು ಯಾಕೆ ಅನುಭವಿಸೋ, ನಮ್ಮನೇಲಿ ಯಾಕೆ ಒಂದು ಮನೇಲಿ ಮಾತ್ರ ಇರಲಿ, ಅವ್ರ ಮನೇಲೂ ಇರಲಿ ತಗೋ ಅನ್ನೋ ಥರ. ಜನಗಳು ಹೆಂಗೆ ಗೊತ್ತಾ, ಆವಾಗ ಒಂದು ಮನೇದು ಬಂತಾ ಆವಾಗ ಅವ್ರ ಮ ಅವ್ರ ಮನೆಯದೇ ಒಂದು ವಾರ ತನಕ ಮಾತಾಡ್ತಾರೆ. ಅದು ಆಯಿತಾ ಹಳೇದು, ನೆಕ್ಸ್ಟ್ ಇನ್ನೊಂದು ಮನೇದು ಯಾವ್ದು ಸಿಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಇನ್ನೊಂದು ನೆಕ್ಸ್ಟ್ ಮನೇದು ಅದು ಇಟ್ಕೊತಾರೆ, ಮತ್ತು ಅದು ಹಳೇದಾಯ್ತಿದ್ದಂಗೆ ಮತ್ತೆ ಇನ್ನೊಂದು ಮನೇದು. ಜನಗಳಿಗೆ ಏನು ಅವಕ್ಕೆ ಜನಗಳು ಬಾಯಿ ಮುಚ್ಸೋಕ್ಕಾಗುತ್ತಾ ಅಲ್ವಾ? ಇಂಥ ಇಂಥ ಜನಗಳ ಮಧ್ಯೆ ನಾವು ಬದುಕ್ತಿದ್ದೀವಿ, ಬಾಳ್ತಾ ಇದ್ದೀವಿ ಅಂತಂದರೆ ಗ್ರೇಟ್ ನಾವು, ಅಷ್ಟೇ ಹೇಳೋದಕ್ಕೆ ಸಾಧ್ಯ. ಇನ್ನು ಬ್ಲಾಗ್ ಬಗ್ಗೆ ಮಾತಾಡೋಣ ಬನ್ನಿ. ಬ್ಲಾಗಲ್ಲಿ ನಾನಿವಾಗ ರೈಸ್ ಮಾಡ್ತಾಯಿದ್ದೀನಿ, ಅದಾದಮೇಲೆ ಮುದ್ದೆ, ಅದಾದಮೇಲೆ ಇನ್ನು ಪಾಲಕ್ ಸೊಪ್ಪೆಲ್ಲ ಸೋಸ್ಕೊಂಡೆ, ತೊಳೆದೆ. ಪಾಲಕ್ ಸೊಪ್ಪು ಬೆಳಗ್ಗೆ ತೊಗೊಂಡಿದ್ನಲ್ವ, ಸಂಜೆ ಅಷ್ಟೊತ್ತಿಗೆ ಅದೇನಾಯಿತು ಅಂದರೆ ಅರಸೀಕೆರೆಯಿಂದ ತಂದಿದ್ದಲ್ವ, ಅದೇನಾಯಿತು ಅಂತಂದರೆ ಸ್ವಲ್ಪ ಕೊಳ್ತಂಗೆ ಆಗಿಬಿಟ್ಟಿತ್ತು. ಬೇರ್ತವೆಲ್ಲನೂ ಕೂಡ ಮಣ್ಣುಗಳು ಜಾಸ್ತಿ ಇರುತ್ತೆ, ಅಂದರೆ ಕಿತ್ತುಬಿಟ್ಟು ಕೆಲವ್ರು ನೀಟಾಗಿ ತೊಳೆದಿರಲ್ಲ, ಅದೇನಾಗುತ್ತೆ ಮಣ್ಣು ಮಣ್ಣು ಹಂಗೆ ಇರುತ್ತಲ್ವ, ಹಾಗಾಗಿ ಕೊ ಒದ್ರುಬಿಟ್ಟು ಅದು ಕಂತೆ ಕಟ್ಟಿರ್ತಾರೆ. ಅದೇನಾಗುತ್ತೆ ನೀಟಾಗಿ ನಾವು ಎಲ್ಲ ಬಿಡಿಸೋ ಅಷ್ಟೊತ್ತಿಗೆ ಸ್ವಲ್ಪ ಕೊಳ್ತಂಗಾಗಿರುತ್ತೆ. ಸ್ವಲ್ಪ ಚೆನ್ನಾಗಿರೋದನ್ನ ಅಂಥದ್ದನ್ನ ತಗೊಂಡು ಸಾಂಬಾರು ಮಾಡಿದ್ದೀನಿ. ಈ ಸಾಂಬಾರು ನಾಳೆ ನಾನು ದೋಸೆಗೆ, ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಬೇಕು, ಹಂಗಾಗಿ ಸ್ವಲ್ಪ ಇವಾಗ ತೆಳುವಾಗಿ ಮಾಡ್ತೀನಿ. ಮಾ ತೆಳುವಾಗಿ ಮಾಡಬೇಕು ಅಂತ ಏನು ಮಾಡಲಿಲ್ಲ ಫ್ರೆಂಡ್ಸ್. ಅದೇನಾಯಿತು, ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ಟೆ ತೆಳುವಾಗೋಯ್ತು. ನಾಳೆಗೆ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಈರುಳ್ಳಿ, ಕಾಯಿ ಎಲ್ಲನೂ ಕೂಡ ಹಾಕ್ಬಿಟ್ಟು ಕುದಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಚಪಾತಿಗೆ, ದೋಸೆಗೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಪಾತ್ರೆ ಎಲ್ಲ ಬೆಳ್ಕೊಂಬಂದಿದ್ನಲ್ಲ, ಅದೆಲ್ಲನೂ ಕೂಡ ಜೋಡಿಸ್ತಾ ಇದ್ದೀನಿ. ಮತ್ತು ಇನ್ನೂ ಕೆಲವೊಂದಷ್ಟು ಪಾತ್ರೆಗಳಿದ್ವಲ್ಲ ತೊಳೆಯವು, ಅವು ಕೂಡ ಪಾತ್ರೆ ಇದು ಟಬ್ಬೊಳಗೆ ಹಾಕಿ ಎಲ್ಲನೂ ಕೂಡ ತುಂಬಿಡ್ತಾ ಇದ್ದೀನಿ.
ಇವಾಗ ಸಾಂಬಾರನ್ನ ವಿಸಲಿಗೆ ಹಾಕಿದ್ದೀನಿ. ಅಂದರೆ ಬ ಒಂದು ನಾಲ್ಕೈದು ವಿಸಲ್ ಬರಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಬೇಳೆ ಹಾಕಿದ್ನಲ್ಲ, ಎಲ್ಲ ಬೇಯಲಿ ಅಂತ ಅಂದ್ಬಿಟ್ಟು. ನಮಗೇನಿದ್ರು ಅಂದರೆ ಫ್ರೆಂಡ್ಸ್, ಬೆಂಗಳೂರಲ್ಲಿರುವಂಥ ಕುಕ್ಕರ್ನ ಒಂದೂವರೆ ಲೀಟ್ರದ್ದು, ಎರಡೂವರೆದು, ಮೂರರದ್ದು ಮತ್ತು ಐದರದ್ದು ಈ ರೀತಿ ಎಲ್ಲ ಇದೆಯಲ್ವ, ಅದ್ರಲ್ಲಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ತಗೊಂಡಿರೋ ನನ್ನ ನಿರ್ಧಾರ, ನಾನು ಬೆಂಗಳೂರಲ್ಲಿದ್ದಾಗಲೇ ತೊಗೊಂಡಿದ್ದಿದ್ರೆ ನಾನು ಎಷ್ಟೋ ಫೈನಾನ್ಷಿಯಲಿ ಇಂಡಿಪೆಂಡೆಂಟಾಗಿ ಚೆನ್ನಾಗಿರ್ತಾಯಿದ್ದೆ, ಸರಿನಾ? ತುಂಬ ಇಷ್ಟೊತ್ತಿಗೆಲ್ಲ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು. ನಾನು ತಪ್ಪು ನಿರ್ಧಾರ ತಗೊಂಡೆ. ಬೇರೆಯವರು ಒಂದು ಖುಷಿಗೋಸ್ಕರ, ಬೇರೆಯವ್ರ ಒಂದು ಆರೋಗ್ಯಕ್ಕೋಸ್ಕರ ನಾನು ಮಾಡಿಕೊಂಡೆ. ಕೊನೆಗೆ ನನ್ನ ಬುಡಕ್ಕೆ ಬಂತು. ನಿನ್ನ ಯಾವಳು ಮಾಡು ಅಂದಿದ್ದು, ನಿನ್ನ ಯಾವಳು ಮಾಡು ಅಂತ ಹೇಳಿದ್ದು, ಈ ಥರ ಬಂತು. ಇವೆಲ್ಲ ಮಾತುಗಳು ನಮ್ಗೆ ಬೇಕಾಗಿದ್ದೇ. ಯಾಕಂದರೆ ನಾವು ಮಾಡ್ಕೊಂಡಿರೋ ತಮ್ಮಿ ತಪ್ಪು ಇವು ಒಪ್ಪು ಅಲ್ವಾ. ಇನ್ನೊಂದ್ಸಲ ಇದು ಮಾಡ್ಬಕ್ಕೆ ಹೋಗ್ಬಾರ್ದು. ಎಲ್ಲೇ ಇದ್ದರೂ ಹೆಂಗೇ ಇದ್ರೂ ನೀನು ಯಾವ ಥರನೇ ಬಾಳು ಅಂದೇ ಅಂತಾರೆ, ಆಯಿತಾ? ದಾ ತೀರಾ ಮನೇಲಿ ಅನ್ನಲಿಲ್ಲ ಅಂದ್ರೂ ಜನಗಳ ಕೈಲಿಂದನಾದರೂ ಅನ್ನಿಸ್ತಾರೆ. ಜನಗಳು ಅಷ್ಟೇ, ಮನೇಲಿ ಏನು ಅನ್ನಲಿಲ್ಲ ಅಂದರೆ ಜನಗಳೇ ಸ್ವಲ್ಪ ಕಿಡಿ ಹಚ್ಬಿಟ್ಟು ಬೆಂಕಿ ಹಚ್ಚಿ ಹೋಗ್ತಾರೆ ಮನೆಯವ್ರ ಕೈಲಿ ಅಷ್ಟೇ. ಇಲ್ಲಿರುವಂಥ ಹಳ್ಳಿ ವಾತಾವರಣಗಳು ಹಂಗೇನೆ. ಕೆಲವ್ರು ಹೇಳ್ತಾರೆ ಜನಗಳು, ಅಯ್ಯೋ ನಮ್ಮೂರಷ್ಟು ಬರ್ಗೆಟ್ಟಿರೋ ಯಾವ ಊರು ಇಲ್ಲ, ನಮ್ಮೂರಷ್ಟು ಗತಿಗೆಟ್ಟಿರೋ ಊರು ಯಾವುದೂ ಇಲ್ಲ. ಎಲ್ಲ ಊರಲ್ಲೂ ಜನಗಳು ಇದ್ದೇ ಇರ್ತಾರೆ, ಎಲ್ಲರ ಬಾಯಲ್ಲೂ ಕೂಡ ಸಂಸ್ಕೃತಗಳು ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ನಮ್ಮೂರು ನಮ್ಮೂರು ಅಂತ ಹೇಳ್ತಾರೆ. ಎಲ್ಲ ಊರಲ್ಲೂ ಸೇಮ್ ಪೊಸಿಷನ್ನೇ ಇರೋದು. ಪೊಸಿಷನ್ನು ಅಂದರೆ ಜನಗಳ ಮಾತಲ್ಲೈತೆ, ಜನಗಳ ಮನಸ್ಥಿತಿ ಮೈಂಡಲ್ಲೈತೆ, ಅವ್ರು ಮಾತಾಡೋವಂಥ ಹುಟ್ಟುಗಳು ಇಷ್ಟೇ. ಇದು ಮೇಲೆ ನಾವಿನ್ನೇನು ಮಾತಾಡಿ ಏನು ಪ್ರಯೋಜನ ಅಲ್ವಾ? ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರ್ತೀವಿ ಅದ್ರ ಬಗ್ಗೆ. ಅದನ್ನು ಸ್ಟಾಪ್ ಮಾಡಿಬಿಟ್ರೆ ಅಲ್ಲಿಗೆ ನಿಂತೋಗುತ್ತೆ, ಬೇರೆ ಥರ ಕೆಲಸಗಳನ್ನ ನಾವು ಮಾಡ್ಕೋಬೋದಷ್ಟೆ. ಇನ್ನು ಮುದ್ದೆ ಮಾಡ್ತಾಯಿದ್ದೀನಿ. ಈ ಸೈಡ್ ಕೂತ್ಕೊತಾ ಇದ್ದೆ, ಈ ಸೈಡ್ ಸ್ವಲ್ಪ ಪಾತ್ರೆ ಎಲ್ಲ ತುಂಬಿದ್ದೀನಲ್ಲ, ಹಂಗಾಗಿ ಈ ಸೈಡ್ ಕೂತ್ಕೊಂಡು ಮುದ್ದೆನ ತಿರುಗ್ತಾ ಇದ್ದೀನಿ. ಯಾರಿಗೇನು ಮಾಡಿ ಏನು ಪ್ರಯೋಜನ ಫ್ರೆಂಡ್ಸ್? ಮಾ ಒಳ್ಳೆ ಮನಸ್ಥಿತಿ ಇರೋರು ನಾವು ಅವ್ರ ಋಣ ತೀರಿಸ್ಬೇಕು ಅಂತಂದರೆ ಅವ್ರು ಹೆಂಗೆ ಆದ್ರೂ ಋಣ ತೀರಿಸ್ತಾರೆ, ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಏನೇ ಅವ್ರು ಜನಗಳು ಏನೇ ಅಂದ್ರೂ ಹಂಗೆ ಮಾಡ್ತಿಲ್ಲ ಹಿಂಗೆ ಮಾಡ್ತಿಲ್ಲ ಅಂದ್ರೂ ಅವ್ರವ್ರ ಮನಸ್ಸಲ್ಲಿ ಏನು ನಾವು ಅವರು ಇದರಲ್ಲಿ ಇದ್ದೀವಿ, ನಾವು ಪಾಪ ಅವ್ರು ನನ್ನ ಕಷ್ಟದಲ್ಲಿ ಎಲ್ಪ್ ಮಾಡಿದ್ದಾರೆ ಅನ್ನೋರು ಅಂತ ಅನ್ನೋರು ಇರ್ತಾರಲ್ಲ, ಅವ್ರು ಹೆಂಗೆ ಇದ್ದರು ಏನೇ ಇದ್ದರು ಜನಗಳು ಏನೇ ಅಂದ್ರೂ ಅವರು ಅವರಿಗೊಂದು ಏನು ಮಾಡಿದ್ದಾರೆ ಸಹಾಯನ ಅದು ಹಿಂತಿರುಗಿ ಅವರಿಗೆ ಒಂದು ಒಳ್ಳೆಯ ಸಹಾಯನ ಮಾಡ್ತಾರೆ. ಇನ್ನು ಕೆಲವರು ಅಯ್ಯೋ ಅದಕ್ಕೆ ಯಾಕೆ ಬೇಕು ಯೋಗ್ಯತೆ, ಹಂಗೆ ಹಿಂಗೆ, ಅವಳಿಗೆ ಕೊಟ್ಟಿರೋದಕ್ಕೆ ಅಥವಾ ಮಾಡಿರೋದಕ್ಕೆ ಅಥವಾ ನಾವು ನೋಡ್ಕೊಳ್ತಿರೋದಕ್ಕೆ ಅವಳಿಗೆ ಬೆಲೆಯೇ ಇಲ್ಲ, ನಮ್ಗಳ್ಗೆ ಬೆಲೆಯೇ ಇಲ್ಲ, ಹಂಗೆ ಹಿಂಗೆ ಅಂತ ಕೆಲವರು ಸಾವಿರ ಮಾತಾಡ್ತಾರೆ. ಅದಕ್ಕೆಲ್ಲ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನಗೆ ಮಾಡಿರುವಂತಹ ಸಹಾಯಗಳನ್ನ ಯಾರು ಮಾಡಿದ್ದಾರೆ ನಾನು ಅವ್ರಿಗೆ ಹಿಂತಿರುಗಿಸಿ ನಾನು ಕೂಡ ಅವರಿಗೆ ಪ್ರತಿಫಲವಾಗಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯನ ನಾನು ಇರುವಷ್ಟು ದಿನ ಮಾಡ್ತೀನಿ ಅಷ್ಟೇ. ನಾನು ಹೇಳೋದಕ್ಕೆ ಸಾಧ್ಯ, ಬಾಯಿ ಮಾತಲ್ಲಿ ಹೇಳ್ಬಾರ್ದು, ಅದನ್ನು ಮಾಡಿ ತೋರಿಸ್ಬೇಕು ಅಷ್ಟೇ. ಇನ್ನು ಇವಾಗ ಸಾಂಬಾರನ್ನ ರೆಡಿ ಮಾಡಿಕೊಂಡೆ, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಇವಾಗ. ಒಂದು ಅದೇ ಕುಕ್ಕರಲ್ಲಿ ಇತ್ತಲ್ಲ, ಇವಾಗ ತೆಗೆದ್ಬಿಟ್ಟು ಬಾ ಇದನ್ನು ಇದಕ್ಕೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ನ ತೊಳೆಯೋಕೆ ಇಟ್ಟೆ. ಮುಂಚೆನೂ ಕೂಡ ನಾವು ಒಗ್ಗರಣೆ ಹಾಕ್ದಲೇ ಎಲ್ಲ ಒಂದೇ ಸಲ ತುಂಬಿಟ್ಟು ಮಾಡ್ಬೋದು. ಮುಂಚೆ ನಾನು ಬೆಂಗಳೂರಲ್ಲಿದ್ದಾಗ ಹಂಗೆ ಮಾಡ್ತಾಯಿದ್ದಿದ್ದು. ಇವಾಗ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಒಗ್ಗರಣೆ ಹಾಕ್ಕೊತೀನಿ, ಅದಾದಮೇಲೂ ಈ ರೀತಿ ನಾನು ಸಾಂಬಾರಿಗೆ ಈ ರೀತಿ ಮಾಡ್ಕೊತೀನಿ. ಈ ರೀತಿ ಇದೆ ಸಾಂಬಾರು. ಇದಕ್ಕೆ ನಾಳೆ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಕಾಯಿ ಎಲ್ಲ ಹಾಕ್ಬಿಟ್ಟು ದೋಸೆಗೆ ರೆಡಿ ಮಾಡ್ಕೊತೀನಿ. ಸಾಂಬಾರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿಲೇ ಮಾಡಿದ್ದೀನಿ, ವೇಸ್ಟ್ ಮಾಡಲ್ಲ. ವೇಸ್ಟ್ ಏನು ಮಾಡೋಕೆ ಇಷ್ಟೊಂದು ಮಾಡಬೇಕು ಹಂಗೆ ಹಿಂಗೆ ಅಂತಾರೆ. ಒಂದು ಹೊತ್ತಿಂದು ಸಾಂಬಾರು ಇನ್ನೊಂದು ಹೊತ್ತು ತಿಂದಲ್ಲೇ ಇರೋವಂಥ ಶ್ರೀಮಂತೆ ಅಂತೂ ನಾನಲ್ಲ ಫ್ರೆಂಡ್ಸ್. ನಾನು ಮುಂಚಿಂದನೂ ಅಷ್ಟೇ, ಸಾಂಬಾರು ಇತ್ತಾ ಅದಕ್ಕೆ ಇನ್ನೊಂದು ಸ್ವಲ್ಪ ಏನಾದರೂ ಸೈಡ್ಸ ಗೀಡ್ಸ ಮಾಡಿಬಿಟ್ಟು ಅದೇ ಸಾಂಬಾರಿಗೆ ನಾವು ಊಟ ಮಾಡೋ ಅಂಥವ್ರು. ನಾವು ಅಷ್ಟೊಂದು ಶ್ರೀಮಂತ ಏನಲ್ಲ. ಇನ್ನೊಂದು ಹೇಳ್ತಾರೆ, ಓ ಆ ಸಾಂಬಾರು ಯಾಕೆ ಅದಕ್ಕೆ ಇಷ್ಟೊಂದೆಲ್ಲ ಮಾಡಿ ಉಳಿಸ್ಕೊಳದಲ್ಲೇ ಈ ಥರ ಮಾಡಿರೋದು ನಮಗೆ ಹೇಳ್ತಾರೆ. ಊರಲ್ಲೆಲ್ಲ ಬಿಚ್ಕೊಂಡು ಕುಣಿತವ್ರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಈ ಥರ ಮಾತುಗಳು ನಾನು ಯಾಕೆ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ಕೆಲವೊಂದಷ್ಟು ಜನ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೆಲವೊಂದಷ್ಟು ಜನ ತೋರಿಸ್ತಾರೆ. ಅಟ್ಲೀಸ್ಟ್ ಇದರಿಂದನಾದ್ರೂ ಅವ್ರಿಗೆ ಗೊತ್ತಾಗಲಿ ಅಂತ ತೋರಿಸ್ತಾರಲ್ವ, ಅಂಥ ಜನಗಳು ಇರ್ತಾರೆ, ತೋರಿಸ್ಲಿ ಅವ್ರಿಗೂ ಗೊತ್ತಾಗಲಿ ಮಾತುಗಳು ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಹೇಳಿದ್ದೀನಿ. ಆದರೂ ಕೂಡ ಕೆಲವೊಂದಷ್ಟು ಜನಕ್ಕೆ ಗೊತ್ತಿಲ್ವಲ್ಲ ನಿಜಾಂಶ, ಅದು ಕೂಡ ಬ್ಲಾಗಲ್ಲಿ ಗೊತ್ತಾಗಲಿ ಅಂತ. ಇನ್ನು ರುಬ್ಬಿಟ್ಟಿದ್ದೀನಿ ಹಿಟ್ಟನ್ನು ನಾಳೆ ದೋಸೆಗೆ ಅಂತ. ಹಾಗೆಯೇ ಇವಾಗ ಎಲ್ಲ ಸಿಲಿಂಡ್ರೆಲ್ಲ ಆಫ್ ಮಾಡಿ ಹುಡುಗ್ರಿಗೆ ಹಾಸಿದ ಸಾರಿ ಸಿಲಿಂಡ್ರೆಲ್ಲ ಆಫ್ ಮಾಡಿಬಿಟ್ಟು ಹಾಸಿದ್ದೀನಲ್ವ, ಮಲ್ಕೋಬೇಕು. ಇದು ಕರ ಹಾಕಿರೋದು, ಹೋರಿ ಕರ. ಹಸು ಇದೆಯಾ ಅಂತ ಕೇಳ್ತೀರಾ, ಇದೆ. ನಾನೇನು ಹೆಚ್ಚಾಗಿ ತೋರ್ಸೋಕ್ಕೆ ಹೋಗಲ್ಲ ಅಷ್ಟೆ. ಇನ್ನು ಇವತ್ತಿನ ಬ್ಲಾಗು ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಈಗ ನೈಟು ಇವಾಗ ಮಲಗ್ತಾ ಇದ್ದೀವಿ. ಇನ್ನು ಅವನ್ನ ಕೆಳಗಡೆ ಮಲಗಿಸ್ತೀನಿ, ದೊಡ್ಡವನ್ನ. ಚಿಕ್ಕವನಾಗೆ ಮಲ್ಕೊಂಡಿದ್ದಾನೆ. ಓಕೆ, ಇವಾಗೆಲ್ಲ ಊಟ ಆಯ್ತಲ್ವ, ಇನ್ನು ಮಲಗೋದಷ್ಟೇ. ಸೊಳ್ಳೆ ಬತ್ತಿ ಎಲ್ಲನೂ ಕೂಡ ಹಚ್ಚಿಟ್ಟಿದ್ದೀನಿ ಇವಾಗ. ಸೊಳ್ಳೆ ಸ್ವಲ್ಪ ಜಾಸ್ತಿ ಇದೆ, ಫ್ಯಾನ್ ಇಲ್ಲ ನೋಡಿರಿ, ಹಂಗಾಗಿ. ನಮ್ದು ಹೆಂಗಾರು ನಡೆಯುತ್ತೆ, ಹುಡುಗ್ರದ್ದು ನಡೆಯಲ್ವಲ್ಲ ಸೊಳ್ಳೆ ಪಳ್ಳೆ ಎಲ್ಲ ಹಚ್ಕೊಳ್ಳೋದು, ಸಾರಿ ಸೊಳ್ಳೆ ಪಳ್ಳೆ ಎಲ್ಲ ಕಡಿಯೋದು, ಹಂಗಾಗಿ. ಓಕೆ ಫ್ರೆಂಡ್ಸ್, ಬ್ಲಾಗ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching, bye.